ಹಾಯ್, ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಯೂನಿವರ್ಸ್ ಬಾಸ್ Chris Gayle Shubhankar Mishra ಅವರ ಪೋಡ್ಕಾಸ್ಟಿಗೆ ಭಾಗಿಯಾಗಿದ್ದರು. ಆ ನಮಕರಾಮ್ ಶುಭಂಕರ್ ಮಿಶ್ರಾ ಪೋಡ್ಕಾಸ್ಟ್ಗೆ RcBians ಏನಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ಅವನು ಆರ್ ಸಿ ಬಿ ಹೇಟ್ ಮಾಡೋದ್ರಲ್ಲಿ ನಂಬರ್ ಒನ್ನು. ಮೊದಲು ಎ ಬಿ ಡಿ ಹೋಗಿದ್ರು, ಇವಾಗ ಮತ್ತೆ ಯೂನಿವರ್ಸ್ ಬಾಸ್ ಕ್ರಿಸ್ ಗೇಲ್ ಹೋಗಿದ್ದಾರೆ. ನಿನ್ನೆ ಒಂದು ಇಂಟರ್ವ್ಯೂ ಮಾಡಿದ್ರು. ನಿನ್ನೆ ನಿನ್ನೆ ಒಂದು ಇಂಟರ್ವ್ಯೂ ಮಾಡಿದ್ರು. ಅದರಲ್ಲಿ ಶು ಕ್ರಿಸ್ ಗೇಲ್ ಅವರು ಒಂದೆರಡು ಮೂರು ಪಾಯಿಂಟ್ಸ್ಗಳನ್ನ ಹೇಳಿದ್ದಾರೆ. ಅಂದರೆ ಪಂಜಾಬ್ ಕಿಂಗ್ಸಲ್ಲಿ ನನಗೆ ತುಂಬ ಅವಮರ್ಯಾದೆ ಆಯಿತು ಅನ್ನೋ ಒಂದು ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್ನ ಅದರಲ್ಲಿ ಮಾತಾಡಿದ್ದಾರೆ. ಅಂದರೆ ಅವರು ಪಂಜಾಬ್ ಕಿಂಗ್ಸ್ ಆರ್ ಸಿ ಬಿಯಿಂದ ಪಂಜಾಬ್ ಕಿಂಗ್ಸ್ ಹೋದ ನಂತರ ಕೆಲವೊಂದೊಂದು ಮ್ಯಾಚ್ಗಳಲ್ಲಿ ಸ್ಟಾರ್ಟಿಂಗ್ ಅವ್ರನ್ನ ಓಪನಿಂಗಲ್ಲಿ ಇಳಿಸ್ತಾ ಇರಲಿಲ್ಲ. ಅನಿಲ್ ಕುಂಬ್ಳೆ ಅವರು ಹೆಡ್ ಕೋಚ್ ಆಗಿದ್ದರು, ಕೆ ಎಲ್ ರಾಹುಲ್ ಕ್ಯಾಪ್ಟನ್ ಆಗಿದ್ದರು. ಕೆಲವೊಂದೊಂದು ಮ್ಯಾಚ್ಗಳಲ್ಲಿ ಅವ್ರನ್ನ ಓಪನಿಂಗ್ ಕಳಿಸ್ತಾ ಇರಲಿಲ್ಲ, ಬೆಂಚ್ ಮಾಡಿಸಿದ್ರು, ಬೆಂಚ್ ಮೇಲೆ ಕೂರಿಸ್ತಾ ಇದ್ರು. ಆ ಟೈಮಲ್ಲೇ ಕ್ರಿಸ್ ಗೇಲ್ ಅವ್ರು ಹೇಳಿದರು, ಇವ್ರು ಎಂಥ ಕೋಚು ಅಂತ ನನಗೆ ಅರ್ಥ ಆಗ್ತಾ ಇದೆ ಇವಾಗ, ಇವ್ರೇನು ಒಳ್ಳೆ ಕೋಚ್ ಅಲ್ಲ ಅಂತ ಓಪನ್ ಆಗಿ ಅವಾಗಲೇ ಹೇಳಿದರು ಅನಿಲ್ ಕುಂಬ್ಳೆ ವಿರುದ್ಧವಾಗಿ. ಆ ಆ ಟೂರ್ನಮೆಂಟ್ ಎಲ್ಲ ಸೋತರು ಪಂಜಾಬ್ ಕಿಂಗ್ಸ್ ಅವರು. ಆ್ಯಕ್ಚುಲಿ ಕ್ರಿಸ್ ಗೇಲ್ನ ಓಪನಿಂಗ್ ಕಳಿಸ್ದೇನೆ ಕೆಲವೊಂದೊಂದು ಮಿಸ್ ಮ್ಯಾಚ್ಗಳಾಗಿ. ಆ ಟೈಮಲ್ಲಿ ನಡೆದಂತಹ ಕಾಂಟ್ರವರ್ಸಿಗಳ ಬಗ್ಗೆ, ಆ ಟೈಮಲ್ಲಿ ನಡೆದಂತಹ ನನ್ನ ಬಗ್ಗೆ ನನಗೆ ಮರ್ಯಾದೆ ಕೊಡದೇ ಇದ್ರ ಬಗ್ಗೆ ನಿನ್ನೆ ಕ್ರಿಸ್ ಗೇಲ್ ಅವರು ಶುಭಂಕರ್ ಮಿಶ್ರಾ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿದ್ದಾರೆ. ಅದು ಏನೇನು ಮಾತಾಡಿದ್ರು ಅನ್ನೋ ಒಂದು ಎರಡು ಮೂರು ಪಾಯಿಂಟ್ಗಳನ್ನ, ಎರಡು ಮೂರಲ್ಲ, ಒಂದು ನಾಲ್ಕೈದು ಪಾಯಿಂಟ್ಗಳನ್ನ ತೊಗೊಂಬಂದಿದ್ದೀನಿ. ಅಂದರೆ ಅವರು ಯಾವ ರೀತಿ ಅವರು ಅವಮರ್ಯಾದೆ ಮಾಡಲಾಯಿತು ಅಂತ ಹೇಳ್ಬಿಟ್ಟು. ಅವ್ರು ಫಸ್ಟು ಕ್ರಿಸ್ ಗೇಲ್ ಅವರು ಒಂದು ಪೋಸ್ಟ್ ಮಾಡ್ತಾರೆ, "Universe boss deserves more respect" ಅಂತ ಹೇಳ್ಬಿಟ್ಟು. ಅಂದರೆ ನನಗೆ ಇನ್ನೂ ಜಾಸ್ತಿ ಮರ್ಯಾದೆ ಕೊಡಬೇಕು ಅನ್ನೋ ಒಂದು ಪೋಸ್ಟ್ನ ಪೋಸ್ಟ್ ಮಾಡ್ತಾರೆ. ಅದು ತುಂಬ ಒಂದು ಚರ್ಚೆಗೆ ಗ್ರಾಸ ಆಗಿತ್ತು. ಯಾಕೆ ಈ ಥರ ಪೋಸ್ಟ್ ಮಾಡಿದ್ರು, ಇವ್ರಿಗೇನು ಮರ್ಯಾದೆ ಕೊಡ್ತಾ ಇಲ್ವಾ ಇದರಲ್ಲಿ ಪಂಜಾಬ್ ಕಿಂಗ್ಸಲ್ಲಿ ಅಂತ. ಅದಕ್ಕೆ ಕೆಲವೊಂದೊಂದು ಸಬೂಬುಗಳನ್ನ ಕೊಡ್ತಾ ಅವ್ರು ಹೇಳ್ತಾರೆ, ನನ್ನನ್ನು ಚಿಕ್ಕ ಹುಡುಗನ ಥರ ಟ್ರೀಟ್ ಮಾಡಿದ್ರು ಪಂಜಾಬ್ ಕಿಂಗ್ಸಲ್ಲಿ ಅಂತ ಹೇಳ್ತಾರೆ. ಅಂದರೆ ನಾನು ಆರ್ ಸಿ ಬಿಲಿದ್ದೆ, ತುಂಬ ಹ್ಯೂಜ್ ಫ್ಯಾನ್ ಫಾಲೋಯಿಂಗ್ ಇತ್ತು ನನಗೆ. ಆರ್ ಸಿ ಬಿನ ಬಿಟ್ಟು ನಾನು ಪಂಜಾಬ್ಗೆ ಹೋದ ತಕ್ಷಣ ನನ್ನ ಮತ್ತಿದ್ರೆ ಅಲ್ಲೂ ಫಾಲೋ ಮಾಡೋರು ಜಾಸ್ತಿ ಆದರು. ಅಲ್ಲಿ ನನಗೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ತೊಗೊಂಡೋಗಿ ಕೊಟ್ಟೆ ನಾನು ಪಂಜಾಬ್ ಕಿಂಗ್ಸ್ ಫ್ರಾಂಚೈಸಿಗೆ. ಆ ಬ್ರ್ಯಾಂಡ್ ವ್ಯಾಲ್ಯೂ ತೊಗೊಂಬಂದಿದ್ದೀನಿ ಅಂತಾಗಲಿ ಅಥವಾ ನನ್ನ ಸೀನಿಯಾರಿಟಿಗಾಗಲಿ ನನ್ನ ಎಕ್ಸ್ಪೀರಿಯನ್ಸ್ಗಾಗಲಿ ಅವ್ರು ಬೆಲೆ ಕೊಡಲೇ ಇಲ್ಲ. ಚಿಕ್ಕ ಹುಡುಗನ ಥರ ಟ್ರೀಟ್ ಮಾಡಿಬಿಟ್ರು ನನ್ನನ್ನು. ನಾನು ಆಡಬೇಕೋ ಬೇಡವೋ, ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ. ಅನಿಲ್ ಕುಂಬ್ಳೆ ಹಾಗೂ ಅವ್ರ ತಂಡ, ಅದ್ರ ಜೊತೆ ಕೆ ಎಲ್ ರಾಹುಲು ಸಹ ನನಗೆ ಡಿಸ್ರೆಸ್ಪೆಕ್ಟ್ ಮಾಡಿದ್ರು. ಅವರು ನೀವು ಆಡ್ತಿರೋ ಬಿಡ್ತಿರೋ ಅಂತ ಬಂದು ಕೇಳೋ ಮಟ್ಟಿಗೆ ಅವ್ರು ಹೋಗ್ಬಿಟ್ರು. ನನಗೆ ಬೇಜಾರಾಗ್ಬಿಟ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಟ್ಟೆ ನಾನು ಅಲ್ಲಿಂದ ಅಂತ ಹೇಳ್ಬಿಟ್ಟು ಹೇಳ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಲೈಫಲ್ಲಿ ಅದೇ ಮೊದಲನೇ ಸಲ ಅಷ್ಟು ಡಿಸ್ರೆಸ್ಪೆಕ್ಟ್ ಆಗಿದ್ದು ನನಗೆ, ಅಷ್ಟು ಅವಮರ್ಯಾದೆ ಆಗಿದ್ದು ನನಗೆ ಪಂಜಾಬ್ ಕಿಂಗ್ ಕಿಂಗ್ಸಲ್ಲಿ ಫಸ್ಟು. ನಾನು ಇನ್ನೂ ಒಂದು ಕೆಲವೊಂದು ವರ್ಷಗಳು ನನಗೆ I P L ಆಡಬೇಕು ಅನ್ನೋ ಆಸೆ ಇತ್ತು. ಆದರೆ ನನ್ನ I P L ಜರ್ನಿನ ಪಂಜಾಬ್ ಕಿಂಗ್ಸು ಮುಗಿಸ್ಬಿಟ್ರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಕೊನೆಯಲ್ಲಿ ಒಂದು ಪಿಟಿಷನ್ ಸೈನ್ ಹಾಕಿ ಇಂಡಿಯನ್ ಫ್ಯಾನ್ಸು ಯೂನಿವರ್ಸ್ ಬಾಸ್ ಮತ್ತೆ ಬರಬೇಕು, ಕ್ರಿಕೆಟ್ ಆಡಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಆಡ್ತೀನಿ ಅಂತ ಹೇಳಿದ್ರು. ಬಟ್ ಅದನ್ನು ತಮಾಷೆಯಾಗಿ ಹೇಳಿದ್ರು ಅಥವಾ ಸೀರಿಯಸ್ ಆಗಿ ಹೇಳಿದ್ರು ಗೊತ್ತಿಲ್ಲ. ನನಗೆ ಆಡಬೇಕು ಅನ್ನೋ ಆಸೆ ಇದೆ, ಇಂಡಿಯನ್ ಫ್ಯಾನ್ಸ್ ಎಲ್ಲ ಪಿಟಿಷನಿಗೆ ಸೈನ್ ಹಾಕಿ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅದೆಷ್ಟು ನಿಜನ ಏನೋ ಗೊತ್ತಿಲ್ಲ. ಆ ಟೈಮಲ್ಲಿ ಅಂದರೆ ಪಂಜಾಬ್ ಕಿಂಗ್ಸಲ್ಲಿ ಡಿಸ್ರೆಸ್ಪೆಕ್ಟ್ ಆಗಿದ್ದ ಟೈಮಲ್ಲಿ ನಾನು ಅತ್ತು ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಅತ್ತಿದ್ದು, ಅಷ್ಟು ಡಿಸ್ರೆಸ್ಪೆಕ್ಟ್ ಆಯಿತು ನನಗೆ ಅಂತ ಹೇಳ್ಬಿಟ್ಟು. ಬಟ್ ಆರ್ ಸಿ ಬಿ ಬಗ್ಗೆ ಎಲ್ಲೂ ನೆಗೆಟಿವ್ ಮಾತಾಡಿಲ್ಲ. ಅವ್ರಿಗೆ ಫಸ್ಟ್ ಆಫ್ ಆಲ್ ನನ್ನನ್ನು ಆಡ್ಸೋದಕ್ಕೆ ಇಷ್ಟ ಇರಲಿಲ್ಲ. ಬಟ್ ಏನಕ್ಕೆ ಪರ್ಚೇಸ್ ಮಾಡಿದ್ರು ಅಂತ ಗೊತ್ತಿಲ್ಲ. ಇನಿಷಿಯಲಿ ಕೆಲವೊಂದೊಂದು ಮ್ಯಾಚ್ಗಳನ್ನ ಅವ್ರು ಇಲ್ದೇ ಓಪನಿಂಗ್ ಮಾಡಿದ್ರು, ಇವರು ಬೆಂಚಲ್ಲಿ ಕೂರಿಸ್ತಾ ಇದ್ರು, ಆಡಿಸ್ತಾ ಇಲ್ಲ. ಅನಿಲ್ ಕುಂಬ್ಳೆನೂ ಒಳ್ಳೆ ಕೋಚ್ ಆಗಿರಲಿಲ್ಲ, ಅವ್ರ ಟೀಮು ಸರಿಗಿರಲಿಲ್ಲ ಅಂತ ಓಪನ್ ಆಗಿ ಹೇಳ್ಕೊಂಡ್ಬಿಟ್ಟಿದ್ದಾರೆ ಪಾಡ್ಕಾಸ್ಟಲ್ಲಿ. ಅಂದರೆ ಅವಾಗಲೂ ಕಾಂಟ್ರವರ್ಸಿ ಆಗಿತ್ತಿದು. ಇಷ್ಟೆಲ್ಲ ಅವಮಾನ ಆದಮೇಲೂ ನನಗೆ ದುಡ್ಡೇನು ಅವಶ್ಯಕತೆ ಅಂತ ಅನ್ನಿಸ್ಲೇ ಇಲ್ಲ ಫ್ರಾಂಚೈಸಿಲಿ ಇತ್ಕೊಂಡು. ದುಡ್ಡಿನಗಿಂತ ಮೆಂಟಲ್ ಹೆಲ್ತ್ ತುಂಬ ಇಂಪಾರ್ಟೆಂಟ್ ನನಗೆ. ನಾನು ಯಾವಾಗಲೂ ನೀವು ನೋಡಿದರೆ ನಾನು ಯಾವಾಗಲೂ ಜಾಲಿ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡಿರೋಂಥ ಮನುಷ್ಯ. ನನಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನನಗೆ ಯಾವಾಗಲೂ happiness important, mental peace important, ನನಗೆ ರೆಸ್ಪೆಕ್ಟ್ ಇಂಪಾರ್ಟೆಂಟು ದುಡ್ಡಿನಗಿಂತ ಅಂತೇಳ್ಬಿಟ್ಟು ನನಗೆ ದುಡ್ಡು ಗಿಡ್ಡು ಏನು ಬೇಡ ಅಂತೇಳ್ಬಿಟ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದಂಥವನು. ಆಮೇಲೆ ನಾನು ಅರ್ಧಕ್ಕೆ ಬಿಟ್ಟು ಹೋಗಿದ್ದೀನಿ ಆ್ಯಕ್ಚುಲಿ, ನನಗೇನು ಬೇಡ ಅಂತೇಳ್ಬಿಟ್ಟು. ನನಗೆ ಆಡಬೇಕೋ ಬೇಡವೋ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಇದ್ದಂಥ ಸಮಯದಲ್ಲಿ ಕೆ ಎಲ್ ರಾಹುಲ್ ಬಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ಬಿಟ್ರು. ನೀವು ಆಡ್ತಿರೋ ಹೊರಡ್ತಿರೋ ಅಂತ ಕೇಳಿಬಿಟ್ರು. ಆಡಿ ಅಂತ ಅವ್ರು ಹೇಳಲೇ ಇಲ್ಲ. ನನಗೆ ಅದು ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೊರಟೆ ಅಂತಲೂ ಹೇಳಿದ್ದಾರೆ. ಟೋಟಲಿ ಆ ಇಂಟರ್ವ್ಯೂನಲ್ಲಿ ನೀವು ನೋಡ್ಬೋದು, ಶುಭಂಕರ್ ಮಿಶ್ರಾ ಇಂಟರ್ವ್ಯೂಲಿ ಒಂದು ನಲ್ವತ್ತು ನಿಮಿಷ ಇದೆ, ಜಾಸ್ತಿ ಏನಿಲ್ಲ. ಮೊನ್ನೆ ಲೆಜೆಂಡ್ಸ್ ಲೀಗ್ ಆಡೋದಕ್ಕೆ ಇಂಡಿಯಾಕ್ಕೆ ಬಂದಾಗ ಅದನ್ನು ಶೂಟಿಂಗ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಪಂಜಾಬ್ ಟೀಮೇ ಬುಲ್ಶಿಟ್ ಅನ್ನೋ ಥರ ಬೈದ್ಬಿಟ್ಟಿದ್ದಾರೆ. ಅಂದರೆ ಟೀಮ್ ಕಾಂಬಿನೇಷನ್ನೇ ಸರಿಗಿರ್ತಿರ್ಲಿಲ್ಲ, ಕೆ ಎಲ್ ರಾಹುಲ್ ಕ್ಲೂಲೆಸ್ ಆಗಿರ್ತಿದ್ರು, ಕೆಲವೊಂದ್ಸಲ ಏನೇನೋ ಡಿಸಿಷನ್ಗಳು ತೊಗೊತಿದ್ರು, ನಾನು ಸರಿಯಾಗಿ ಆಡಿಸ್ತಿರ್ಲಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಒಂದು ಮ್ಯಾಚಲ್ಲಿ ನೀವು ನೋಡ್ಬೋದು, ಅರವತ್ತ್ಮೂರು ಬಾಲ್ಗೆ ತೊಂಬತ್ತೊಂಬತ್ತು ರನ್ ಹೊಡೆದು ಔಟ್ ಆಗಿಬಿಡ್ತಾರೆ ಜೋಫ್ರಾ ಆರ್ಚರ್ ಬಾಲ್ಗೆ. ಅದು ಆ ಬ್ಯಾಟಲ್ಲೇ ಎಸ್ಬಿಟ್ಟಿರ್ತಾರೆ ಕ್ರಿಸ್ ಗೇಲು. ಸೊ ಅದೇ ಅದೇ ಸೀಸನ್ ಬಗ್ಗೆ ಮಾತಾಡ್ತಾ ಇರೋದು. ನಿನ್ನೆನೂ ಅಷ್ಟೇ, ನಾನೇ ಫಸ್ಟ್ ಟೈಮು ಕ್ರಿಸ್ ಗೇಲು ಒಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇರೋದು ನೋಡಿದ್ದು. ಅವ್ರು ಯಾವತ್ತೂ ಇಲ್ಲಿವರೆಗೂ ಕಂಪ್ಲೇಂಟ್ ಮಾಡಿದ್ದಾಗಲಿ ಅಥವಾ ಬೇರೆ ಯಾವುದೇ ರೀತಿಯಾಗಲಿ ಅಲಿಗೇಷನ್ಸ್ ಹಾಕೋದಾಗಲಿ ನಾನು ನೋಡಿರಲಿಲ್ಲ. ಬಟ್ ನಿನ್ನೆ ಇಂಟರ್ವ್ಯೂ ನೋಡ್ತಾ ನೋಡ್ತಾ ನನಗೆ ಶಾಕ್ ಆಗೋಯ್ತು, ಏನು ಯೂನಿವರ್ಸ್ ಬಾಸು ಕ್ರಿಸ್ ಗೇಲ್ ಈ ಥರ ಒಂದು ಅಂದರೆ ಬೇರೆಯವ್ರ ಮೇಲೆ ಆರೋಪಗಳನ್ನ ಹೊರಿಸ್ತಾರೆ. ಎ ಬಿ ಡಿ ವಿಲಿಯರ್ಸ್ ಆಗಲಿ ಅಥವಾ ವಿರಾಟ್ ಕೊಹ್ಲಿ ಆಗಲಿ ಯಾರು ಈ ಥರ ಇನ್ನೊಬ್ಬರ ಮೇಲೆ ಅಲಿಗೇಷನ್ ಹಾಕಿರಲಿಲ್ಲ. ಕ್ರಿಸ್ ಗೇಲ್ ಈ ಥರ ಒಂದು ಅಲಿಗೇಷನ್ಸ್ ಹಾಕ್ತಾ ಇದ್ದಾರೆ ಅಂದರೆ ಮೇ ಬಿ ಇದು ನಿಜವಾಗ್ಲೂ ನಿಜ ಅಂತಲೇ ಅನ್ನಿಸ್ಬಿಡ್ತು. ಆ ಥರ ಒಂದು ಇತ್ತು ಒಂದು ಅಲ್ಲಿ ಸಿಚುವೇಶನ್ ಅಂತಲೇ ಹೇಳ್ಕೊಂಡಿದ್ದಾರೆ. ಮತ್ತೆ ತಿರ್ಗಾ ನಾನು I P L ಆಡಬೇಕು ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ನಿನ್ನೆ ನೋಡೋದಕ್ಕೆ ಒಳ್ಳೆ ಫುಲ್ ಫಿಟ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಾನು ಮತ್ತೆ ಆಡಬೇಕು ಅನ್ನೋ ಮಾತನ್ನು ಹೇಳ್ತಾಯಿದ್ರು. ಮೇ ಬಿ ನೆಕ್ಸ್ಟ್ ಇಯರ್ ಯಾರಾದರೂ ಫ್ರಾಂಚೈಸ್ ಅವ್ರು ತೊಗೊಂಡ್ರೆ ಓಪನಿಂಗ್ ಆಗಿ ಕಳಿಸಿದ್ರೆ ಮೇ ಬಿ ಆಡಿದ್ರು ಆಡ್ಬೋದು. ಇದು ನಿನ್ನೆ ಕ್ರಿಸ್ ಗೇಲ್ ಅವರು ಪಂಜಾಬ್ ಕಿಂಗ್ಸ್ ಅವ್ರ ಮೇಲೆ ಹೊರಿಸಿರುವಂಥ ಆರೋಪದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕು, ಕ್ರಿಕೆಟು ಹಾಗೆ ಕಬಡ್ಡಿ ಅಪ್ಡೇಟ್ಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆ ಒಂದು ಲೈಕ್ ಕೊಡಿರಿ. Thank you, bye.